ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪೋಷನ್ ಟ್ರ್ಯಾಕರ್ ಆ್ಯಪ್ನಲ್ಲಿ ಬೆನಿಫಿಷರಿ ಮೊಬೈಲ್ ನಂಬರನ್ನು ಹೇಗೆ ವೆರಿಫೈ ಮಾಡಬೇಕು ಅನ್ನೋದನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ನಲ್ಲಿ ಪೋಷನ್ ಟ್ರ್ಯಾಕರ್ ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದಾದ ನಂತರ ನಿಮಗೆ ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ವೆರಿಫೈ ಮೊಬೈಲ್ ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಆರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ಇಲ್ಲಿ ಅನ್ವೆರಿಫೈಡ್ ಮೊಬೈಲ್ ನಂಬರ್ ಅಂದರೆ ಯಾವ ಬೆನಿಫಿಷರಿ ಅಥವಾ ಫಲಾನುಭವಿಗಳ ಮೊಬೈಲ್ ನಂಬರ್ ವೆರಿಫೈ ಆಗಿರೋದಿಲ್ಲ, ಆ ಎಲ್ಲ ಫಲಾನುಭವಿಗಳ ಲಿಸ್ಟು ಇಲ್ಲಿ ಓಪನ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆಗಿ ಮೊದಲನೇ ಬೆನಿಫಿಷರಿ ಕಾಣ್ತಾ ಇದೆಯಲ್ಲ, ಆ ಬೆನಿಫಿಷರಿ ಮೊಬೈಲ್ ನಂಬರನ್ನು ಇಲ್ಲಿ ವೆರಿಫೈ ಮಾಡಬೇಕು ಅಂತ ಹೇಳಿದರೆ ನೀವೇನು ಮಾಡಬೇಕು, ಇಲ್ಲಿ ವೆರಿಫೈ now ಆರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ಇಲ್ಲಿ ಆಲ್ರೆಡಿ ಒಂದು ಮೊಬೈಲ್ ನಂಬರ್ ಶೋ ಆಗುತ್ತೆ. ಯಾವ ಮೊಬೈಲ್ ನಂಬರ್ ಅಂತ ಹೇಳಿದರೆ, ನೀವು ಬೆನಿಫಿಷರಿ ರಿಜಿಸ್ಟ್ರೇಷನ್ ಮಾಡುವಂಥ ಟೈಮಲ್ಲಿ ಯಾವ ಮೊಬೈಲ್ ನಂಬರನ್ನು ರಿಜಿಸ್ಟರ್ ಮಾಡಿರ್ತೀರಾ ಆ ಮೊಬೈಲ್ ನಂಬರು ಶೋ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ನೀವು ಅದೇ ಮೊಬೈಲ್ ನಂಬರ್ ಇದ್ದರೆ ಇಲ್ಲಿ ರಿಕ್ವೆಸ್ಟ್ OTP ಅಂತ ಕೊಡಬೇಕು. ರಿಕ್ವೆಸ್ಟ್ OTP ಅಂತ ಕೊಟ್ಟರೆ ಅದೇ ಮೊಬೈಲ್ ನಂಬರಿಗೆ OTP ಹೋಗುತ್ತೆ. ಅಕಸ್ಮಾತ್ ಆ ಮೊಬೈಲ್ ನಂಬರ್ ಇಲ್ಲ, ಚೇಂಜ್ ಆಗಿತ್ತು ಅಂತ ಹೇಳಿದರೆ ನೀವೇನು ಮಾಡಬೇಕು, ಆ ಮೊಬೈಲ್ ನಂಬರನ್ನು ರಿಮೂವ್ ಮಾಡಿ ಅಟ್ ಪ್ರೆಸೆಂಟ್ ಯಾವ ಮೊಬೈಲ್ ನಂಬರ್ ಇರುತ್ತೋ ಆ ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದಾದ್ಮೇಲೆ ನೀವೇನು ಮಾಡಬೇಕು, ಇಲ್ಲಿ ಕಾಣ್ತಿದೆಯಲ್ಲ ರಿಕ್ವೆಸ್ಟ್ OTP ಅಂಥೇಳಿ, ಇಲ್ಲಿ ನೀವು ಟಚ್ ಮಾಡಬೇಕು. ರಿಕ್ವೆಸ್ಟ್ OTP ಅಂತ ಕೊಟ್ಟಾದ ನಂತರ ಬೆನಿಫಿಷರಿ ಮೊಬೈಲ್ಗೆ ಒಂದು OTP ಹೋಗಿರುತ್ತೆ. ಆ OTPಯನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. 4 ಡಿಜಿಟ್ OTP ಬರುತ್ತೆ. ಆ OTPಯನ್ನು ಟೈಪ್ ಮಾಡಿ ನೀವೇನು ಮಾಡಬೇಕು, ವೆರಿಫೈ OTP ಅಂತ ಕೊಡಬೇಕು. ನೀವು OTPಯನ್ನು ವೆರಿಫೈ ಮಾಡೋದಕ್ಕೆ ಇಲ್ಲಿ ವೆರಿಫೈ OTP ಅಂತ ಕಾಣ್ತಿದೆಯಲ್ಲ, ಆರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ವೆರಿಫೈ OTP ಅಂಥೇಳಿ ನೀವು ಕೊಡಬೇಕು. ನಿಮಗೆ ಮೊಬೈಲ್ ನಂಬರ್ ವೆರಿಫೈಡ್ ಸಕ್ಸಸ್ಫುಲಿ ಈ ರೀತಿ ಬಂದರೆ ಬೆನಿಫಿಷರಿ ಮೊಬೈಲ್ ನಂಬರ್ ವೆರಿಫೈ ಆಗಿದೆ ಅಂಥೇಳಿ ಅರ್ಥ. ಹಾಗಾಗಿ ನೀವು ಬೆನಿಫಿಷರಿ ಮೊಬೈಲ್ ನಂಬರನ್ನು ವೆರಿಫೈ ಮಾಡಬೇಕಂದ್ರೆ ಈ ರೀತಿ ಪ್ರೊಸೆಸ್ನ ನೀವು ಮಾಡಬೇಕಾಗುತ್ತೆ.
ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.